ಇವತ್ತು ನಾವೆಲ್ಲ ಕನ್ನಡ ಪರ ಹೋರಾಟಗಾರರಾಗಿದ್ದೇವೆ. ನೆಲ, ಜಲ, ಭಾಷೆಯ ರಕ್ಷಣೆಗೆ ಮಾ ರಾಮಮೂರ್ತಿಯವರು ಕೊಟ್ಟಂತಹ ಹಳದಿ ಮತ್ತು ಕೆಂಪು ಬಣ್ಣವನ್ನು ಹೆಗಲ ಮೇಲೆ ಹಾಕೊಂಡು ನಾವು ಹೋರಾಟದ ರೂಪುರೇಷೆಗಳನ್ನು ನಾವು ಹಮ್ಮಿಕೊಳ್ತೇವೆ. ಆದರೆ ಈ ಹಳದಿ ಮತ್ತು ಕೆಂಪಿನ ಸೃಷ್ಟಿಕರ್ತರು, ವಿನ್ಯಾಸಗಾರರನ್ನು ನಾವು ಇವತ್ತು ಸಂಪೂರ್ಣವಾಗಿ ಮರೆತಿದ್ದೇವೆ. ನನಗೆ ಗೊತ್ತಿರಲಿಲ್ಲ ಮಾ ರಾಮಮೂರ್ತಿಯವರ ಧರ್ಮಪತ್ನಿ ಕಮಲಮ್ಮ ಅವರು ಇನ್ನೂ ಇದ್ದಾರೆ ಈ ಭೂಮಿನಲ್ಲಿ ಎನ್ನುವಂಥದ್ದು. ಬಹಳ ನೋವಾಗ್ತದೆ ಇವತ್ತು ಸರ್ಕಾರ ಅವರನ್ನು ನಡೆಸ್ಕೊಂಡ ರೀತಿ. ಯಾವುದೋ ಒಬ್ಬ, ಯಾರು ಸಹ ಅನ್ಯತೆ ಭಾವಿಸಬೇಡಿ, ಒಬ್ಬ ಚಿತ್ರನಟ ಮರಣ ಹೊಂದಿದಂಥ ಸಂದರ್ಭದಲ್ಲಿ ಎಲ್ಲ ಸವಲತ್ತುಗಳನ್ನು ಆ ಚಿತ್ರನಟನ ಕೊಡ್ತೇವೆ. ಆದರೆ ಬಾವುಟವನ್ನ ವಿನ್ಯಾಸ ಮಾಡಿ ಹಳದಿ ಕೆಂಪು ಹೆಸರನ್ನಿಟ್ಟಂತಹ ಮಾ ರಾಮಮೂರ್ತಿಯವರ ಹೋರಾಟವನ್ನ, ಅವರ ತ್ಯಾಗವನ್ನ, ಬಲಿದಾನವನ್ನ ಇವತ್ತು ನಾವು ಮರಿತಾ ಇದ್ದೇವೆ. ಇವತ್ತು ಅವರನ್ನ ಸೇವಾಶ್ರಮದಲ್ಲಿ ಬಿಟ್ಟು ಇವತ್ತಿನ ಸರ್ಕಾರ ಕೈಕಟ್ಟಿ ಕುಳಿತಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಿಮಗೆ ನೈತಿಕತೆ ಇದೆಯಾ, ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಇದೆಯಾ ಅನ್ನುವಂಥದ್ದನ್ನು ನಾನು ಪ್ರಶ್ನೆ ಮಾಡ್ತೇನೆ. ನಿಮಗೆ ನಿಜವಾದ ನೈತಿಕತೆ ಇದ್ದಿದ್ರೆ ಹಿಂದೆ ಬಿಜೆಪಿ ಸರ್ಕಾರ ಇರಬಹುದು ಅಥವಾ ಈಗಿನ ಕಾಂಗ್ರೆಸ್ ಸರ್ಕಾರ ಇರಬಹುದು, ಕೇವಲ ಕನ್ನಡವನ್ನ ಉಳಿಸ್ತೇನೆ, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕನ್ನಡವನ್ನ ಬಳಸಿ ಅಂತ ಆದೇಶ ಮಾಡೋದಲ್ಲ ನೈತಿಕತೆ, ಕಮಲಮ್ಮನವರ ಬೆಂಬಲಕ್ಕೆ ನಿಲ್ಲೋದು ನೈತಿಕತೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಕನ್ನಡಿಗರ ವಿಜಯ ಸೇನೆ ಸಂಘಟನೆ ವತಿಯಿಂದ ಮನವಿಯನ್ನು ಮಾಡ್ತೇನೆ. ಈ ಕೂಡಲೇ ನಿಜವಾದ ಕನ್ನಡಿಗರಾಗಿದ್ರೆ, ಆ ಎದೆಗಾರಿಕೆ ನಿಮಗಿದ್ರೆ, ಏನೋ ಬನಶಂಕರಿ ಹತ್ರ ಇರ್ತಕ್ಕಂತಹ ಸೇವಾ ಕ್ಷೇತ್ರದಲ್ಲಿ ಆಸ್ಪತ್ರೆಯಲ್ಲಿ ಕೊನೆಗಾಲದ ದಿನಗಳನ್ನ ಎಣಿಕೆಯನ್ನು ಮಾಡ್ತಾ ಎಲ್ಲ ಸವಲತ್ತುಗಳನ್ನು ಬಿಟ್ಟಿದ್ದಾರೆ. ಅವರಿಗೆ ದಯಮಾಡಿ ಎಲ್ಲ ಸವಲತ್ತುಗಳನ್ನು ಕೊಡಿ. ಇವತ್ತು ಕನ್ನಡಕ್ಕೆ ಹೆಸರು ಬರಬೇಕು ಅಂತ ಹೇಳಿದ್ರೆ ಮಾ ರಾಮಮೂರ್ತಿಯವರ ಕೊಡುಗೆ ಅಪಾರವಾದದ್ದು, ಅನನ್ಯವಾದದ್ದು. ಇವತ್ತು ಅವರ ಧರ್ಮಪತ್ನಿ ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ಅದು ನಮ್ಮ ಭಾಗ್ಯ. ಸೊ ಹಾಗಾಗಿ ಈಗಿನ ಸರ್ಕಾರ ಅವರ ಬೆಂಬಲಕ್ಕೆ ನಿಲ್ಲಬೇಕು. ಅವರಿಗೆ ಸಿಗಬೇಕಾದಂತಹ ಪೆನ್ಷನ್ ಇರಬಹುದು, ಆಸ್ಪತ್ರೆಯ ವೆಚ್ಚಗಳನ್ನಿರಬಹುದು, ಭರಿಸಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಯವರಲ್ಲಿ ಮನವಿಯನ್ನು ಮಾಡ್ತೇನೆ. ಅದರ ಜೊತೆ ಜೊತೆಗೆ ಅವರ ಆರೈಕೆ ಮಾಡುವ ನಿಟ್ಟಿನಲ್ಲಿ ಸರ್ಕಾರದ ವತಿಯಿಂದ ಆಸ್ಪತ್ರೆಗೆ ನಿಯೋಜನೆ ಮಾಡಬೇಕು. ಅವರಿಗೆ ಸಿಗಬೇಕಾದಂಥ ಸವಲತ್ತುಗಳನ್ನು ದೊರಕಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬೇಕು ಅಂತ ನಾನು ಮನವಿ ಮಾಡ್ತೇನೆ. ಹಾಗೆ ಕನ್ನಡ ಪರ ಹೋರಾಟಗಾರರಲ್ಲಿ, ಕನ್ನಡದ ಮನಸ್ಸುಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲ ದೊಡ್ಡದಾಗಿ ಬಿಂಬಿಸ್ಕೊತೇವೆ, ನನ್ನನ್ನು ಸೇರಿ ನಾನೊಬ್ಬ ಹೋರಾಟಗಾರ ಅಂತೇಳಿ. ನಾವು ಕಾರ್ ಇಟ್ಕೊಂಡಿದ್ದೇವೆ, ಸ್ವಂತ ಮನೆ ಇದೆ, ಬಾಡಿಗೆ ಕಟ್ತಾ ಇದ್ದೇವೆ, ಓಡಾಡ್ಲಿಕ್ಕೆ ಶೋಕಿ ಜೀವನ ಮಾಡ್ತಾ ಇದ್ದೇವೆ. ಆದ್ರೆ ಹಳದಿ ಮತ್ತು ಕೆಂಪು ಬಣ್ಣದ ಸೃಷ್ಟಿಕರ್ತ ಮಾ ರಾಮಮೂರ್ತಿರವರ ಧರ್ಮಪತ್ನಿ ಇವತ್ತು ಸಂಕಷ್ಟದಲ್ಲಿದ್ದಾರೆ. ನಾವೆಲ್ಲ ಅವರೆಲ್ಲ ಬೆಂಬಲಕ್ಕೆ ನಿಲ್ಲಬೇಕು. ನಿಜವಾಗ್ಲಿ ನಾವು ಕನ್ನಡ ಪರ ಹೋರಾಟಗಾರರಾಗಿದ್ರೆ, ನಾನಂತೂ ಶಬ್ದ ಮಾಡ್ತೇನೆ, ನಮ್ಮ ಕನ್ನಡಿಗರ ವಿಜಯ ಸೇನೆ ವತಿಯಿಂದ ಹೊರತುಪಡಿಸಿ ನನ್ನ ವೈಯಕ್ತಿಕವಾಗಿ ನನ್ನ ಕೈಲಾದ ಸಹಾಯವನ್ನ ಪ್ರತಿ ತಿಂಗಳು ನಾನು ಮಾಡ್ತೇನೆ. ನೀವು ಸಹ ಆ ಪ್ರಮಾಣವನ್ನು ಮಾಡಿ.
ಯಾರಿಗೋ ತೊಂದರೆ ಆದ ಹೋರಾಟಗಳನ್ನು ಮಾಡ್ತೇವೆ, ಎಲ್ಲ ಹೋಗಿ ಬಾವುಟ ಹಿಡಿತೇವೆ. ಇವತ್ತು ಬಾವುಟವನ್ನ ಸೃಷ್ಟಿ ಮಾಡದಿರ್ತಕ್ಕಂಥದ್ದು ಮಾ ರಾಮಮೂರ್ತಿಯರವರು ಮತ್ತು ಅವ್ರ ಧರ್ಮಪತ್ನಿ. ಇವತ್ತು ಅವ್ರ ಧರ್ಮಪತ್ನಿಗೆ ಸಂಕಷ್ಟ ಇದೆ. ಆ ಸಂಕಷ್ಟದಲ್ಲಿ ನಾವೆಲ್ಲ ನೆರವಾಗೋಣ, ನಾವೆಲ್ಲ ಅವ್ರ ಜೊತೆಗೆ ನಿಲ್ಲೋಣ. ದಯವಿಟ್ಟು ಎಲ್ಲ ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರ ಸಂಸ್ಥಾಪಕ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಬೆಂಗಳೂರು ಜಿಲ್ಲಾಧ್ಯಕ್ಷರು, ಘಟಕಗಳ ಅಧ್ಯಕ್ಷರು, ದಯವಿಟ್ಟು ಬನಶಂಕರಿ ಇರ್ತಕ್ಕಂಥ ಸೇವಾ ಕ್ಷೇತ್ರದಲ್ಲಿ ಬಂದು ರಾಮಮೂರ್ತಿರವರ ಧರ್ಮಪತ್ನಿಯವರ ದರ್ಶನ ಮಾಡಿ, ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಅವ್ರೇನು ಯಾರನ್ನು ಸಹಾಯ ಮಾಡಿ ಅಂತ ಕೇಳ್ತಿಲ್ಲ, ಇದೆಲ್ಲ ನಮ್ಮ ಹಕ್ಕು. ಕನ್ನಡ ತಾಯಿಯನ್ನ ಎಲ್ಲೋ ಕೂರಿಸಿ ಪೂಜೆ ಮಾಡ್ತೇವೆ, ನಿಜವಾದ ತಾಯಿ ಇನ್ನೂ ಸಹ ಇದ್ದಾರೆ. ನಿಜವಾದ ನೈತಿಕತೆಯನ್ನು ನಾವೆಲ್ಲ ಪ್ರದರ್ಶನ ಮಾಡಬೇಕಾಗಿದೆ. ದಯಮಾಡಿ ಎಲ್ಲ ಕನ್ನಡದ ಮನಸ್ಸುಗಳು ಸೇವಾ ಕ್ಷೇತ್ರಕ್ಕೆ ಬಂದು ಆ ತಾಯಿ ದರ್ಶನ ಮಾಡಿ, ನಮ್ಮ ಕೈಲಾದ ಸಹಾಯವನ್ನು ನಾವು ಮಾಡೋಣ, ಅವರ ಬೆಂಬಲಕ್ಕೆ ನಿಲ್ಲೋಣ. ಅವ್ರು ಕೇಳ್ತಾ ಇರ್ತಕ್ಕಂಥದ್ದಿಷ್ಟೇ, ನಿಮ್ಮ ಪ್ರೀತಿ, ವಿಶ್ವಾಸ ಮತ್ತು ಹಾರೈಕೆ ಮಾತ್ರ ಕೇಳ್ತಾ ಇರ್ತಕ್ಕಂಥದ್ದು. ಯಾರ ದುಡ್ಡು ಬೇಕಾಗಿಲ್ಲ, ಯಾರ ಒಂದು ತುತ್ತು ಅನ್ನ ಬೇಕಾಗಿಲ್ಲ. ಇವತ್ತು ನಾನು ನೋಡಿದೆ, ಅವ್ರನ್ನ ಟೇಕ್ ಕೇರ್ ಮಾಡ್ತಿರ್ತಕ್ಕಂಥವ್ರು ಎಷ್ಟು ಪ್ರೀತಿಪೂರ್ವಕವಾಗಿ ಅವ್ರನ್ನ ಆದರಿಸ್ತಾ ಇದ್ದಾರೆ ಅಂತೇಳಿ. ಇದು ನಮ್ಮೆಲ್ಲರ ಕರ್ತವ್ಯ, ಇದು ನಮ್ಮ ಆದ್ಯತೆ, ಇದು ನಮ್ಮ ಬಾಧ್ಯತೆ. ಎಲ್ಲ ಕಡೆ ಹೇಳ್ತೇವೆ ಕನ್ನಡ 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 ಅಂತೇಳಿ. ಇವತ್ತು ಕನ್ನಡದ ತಾಯಿಯನ್ನು ಸಹ ಇದ್ದಾರೆ. ದಯವಿಟ್ಟು ಎಲ್ಲರೂ ಬನ್ನಿ, ಸೇವಾ ಕ್ಷೇತ್ರದ ತಾಯಿ ದರ್ಶನ ಮಾಡಿ, ಅವರ ಬೆಂಬಲಕ್ಕೆ ನಿಲ್ಲಿ ಅಂತ ನಾನು ಮನವಿ ಮಾಡ್ತೇನೆ.